ಒಳ ಮೀಸಲಾತಿ ಜಾರಿ ಮಾಡಲಿಲ್ಲ ಅಂದರೆ ಈ ಸರ್ಕಾರನೇ ಇರೋದಿಲ್ಲ, ನಾವೇ ಮಡಗೋದಿಲ್ಲ. ಈ ದಿನ ದೇಶಕ್ಕೆ ಒಂದು ಕರಾಳವಾದಂಥ ದಿನ, ಕರಾಳವಾದಂಥ ದಿನ. ಎಮರ್ಜೆನ್ಸಿಯನ್ನು ಎಪ್ಪತ್ತೈದರಲ್ಲಿ ಹೇರಿದಂಥ ದಿನ. ಈ ದೇಶದ ಸಂವಿಧಾನವನ್ನು ಕತ್ತಲದೆ ಕೂಪಕ್ಕೆ ತಳ್ಳಿದಂಥ ಶ್ರೀಮತಿ ಇಂದಿರಾ ಗಾಂಧಿ ಕತ್ತಲೆ ಕೂಪಕ್ಕೆ ತಳ್ಳಿದ್ರು. ಸುಪ್ರೀಂ ಕೋರ್ಟನ್ನು ದುರುಪಯೋಗ ಮಾಡಿಕೊಂಡಂಥ ದಿನ. ಇಡೀ ಸುಪ್ರೀಂ ಕೋರ್ಟನ್ನು ಇನ್ಯಾಕ್ಟಿವ್ ಮಾಡಿ ಯಾವುದೇ ಕಾನೂನನ್ನು ಜಾರಿ ಮಾಡಲೇಬಾರ್ದು ಅಂತ ಹೇಳಿದಂಥ ದಿನ. ಇಡೀ ದೇಶದ ಜನ ಈ ಕರಾಳ ದಿನವನ್ನು ನೆನೆಸ್ಕೊಳ್ತಾರೆ. ಅಂತಹದೇ ಒಂದು ಎಮರ್ಜೆನ್ಸಿ ಕರ್ನಾಟಕದಲ್ಲಿ ಇವತ್ತಿದೆ. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನ ನಾಯಕತ್ವದಲ್ಲಿ ನಡೀತಾ ಇದ್ದ ಈ ಆಡಳಿತ ಭ್ರಷ್ಟಾಚಾರಕ್ಕೆ ವಿರೋಧ ಪಕ್ಷದವರು ಆಪಾದನೆ ಮಾಡೋದಲ್ಲ, ತನ್ನ ಆಡಳಿತ ಪಕ್ಷದ ಶಾಸಕರು ವಸತಿ ಇಲಾಖೆಯಲ್ಲಿ ಒಂದೇ ಅಲ್ಲ, ನೆನ್ನೆ ಒಂದು ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ, ಆನೇಕಲ್ ತಾಲೂಕಲ್ಲಿ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಕೆಲಸನೇ ಮಾಡ್ದೇ ದುಡ್ಡು ಮಾಡಿರೋದು. ಬಹುಶಃ ಕೆ ಆರ್ ಡಿ ಎಲ್ಲಲ್ಲಿ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಆಗಿದೆ. ಆ ಕೆ ಆರ್ ಡಿ ಎಲ್ಗೆ ಪತ್ರ ಕೊಟ್ಟನು ಸಹ ಆ ಪತ್ರಕ್ಕೆ ಸ್ಪಂದನೆ ಇಲ್ಲ. ಕೋಟ್ಯಾಂತರ ರೂಪಾಯಿ ಆನೇಕಲ್ ತಾಲೂಕು ಸಹ ಭ್ರಷ್ಟಾಚಾರ ನಡೆದಿದೆ. ಕೆಲಸನೇ ಆಗದೇನೆ ಬಿಲ್ಗಳನ್ನು ಮಾಡಿದ್ದಾರೆ. ಬಹುಶಃ ಇದೊಂದು ದೊಡ್ಡ ಹಂತದ ತನಿಖೆ ಆಗಬೇಕು ಆನೇಕಲ್ ತಾಲೂಕಲ್ಲೇ ಅಲ್ಲ, ಇಡೀ ರಾಜ್ಯದಲ್ಲಿ. ಇವತ್ತು ಕೇವಲ ಈ ರಾಜ್ಯದ ಮುಖ್ಯಮಂತ್ರಿಗಳ ಬಗ್ಗೆ, ಈ ರಾಜ್ಯದ ಉಪಮುಖ್ಯಮಂತ್ರಿಗಳ ಬಗ್ಗೆ, ಈ ರಾಜ್ಯದ ಅನೇಕ ಮಂತ್ರಿಗಳ ಬಗ್ಗೆ ಒಂದಲ್ಲ ಎರಡಲ್ಲ ಆಪಾದನೆಗಳು ಬರೋಲ್ಲ. ಆಪಾದನೆಗಳ ಪಟ್ಟಿಯನ್ನು ಮಾಡೋಕ್ಕೆ ಹೋದರೆ ಬಹುಶಃ ವಿರೋಧ ಪಕ್ಷದವರಿಗೆ ಪ್ರತಿಭಟನೆ ಮಾಡೋದಕ್ಕೆ ದಿನಗಳೇ ಸಾಲೋದಿಲ್ಲ, ಮುನ್ನೂರ ಅರವತ್ತೈದು ದಿನವೂ ಸಾಲೋದಿಲ್ಲ. ಅಂಥ ತಪ್ಪುಗಳನ್ನು, ಜನವಿರೋಧಿ ನೀತಿಯನ್ನು ಈ ಈ ರಾಜ್ಯದ ಮುಖ್ಯಮಂತ್ರಿಗಳು ನಡೆಸ್ಕೊತಾ ಇದ್ದಾರೆ. ಬಹುಶಃ ಇದಕ್ಕೆ ಸ್ಪಷ್ಟ ಅಥವಾ ಸಸ್ ಉತ್ತರವನ್ನು ಆದಷ್ಟು ಬೇಗ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ ಜನ ನೀಡ್ತಾರೆ ಅಂತ ವಿಶ್ವಾಸ ನನಗಿದೆ. ಅಲ್ಲ, ನಾನು ಇಂಥ ಮುಖ್ಯಮಂತ್ರಿಗಳನ್ನ ನೋಡಿರಲಿಲ್ಲ. ತನ್ನ ಸಹೋದ್ಯೋಗಿಗಳಿಗೆ ಭ್ರಷ್ಟಾಚಾರದ ಬಗ್ಗೆ ಆಪಾದನೆ ಮಾಡ್ತಾರೆ, ದಾಖಲೆ ಇದೆ. ಶಾಸಕರು ಬಂದರೆ ಉಪ ಮುಖ್ಯಮಂತ್ರಿನೂ ಸಿಗೋದಿಲ್ಲ, ಉಪಮುಖ್ಯಮಂತ್ರಿ ಸಿಗೋದಿಲ್ಲ, ಮಂತ್ರಿಗಳೇ ಕೈಗೆ ಸಿಗೋದಿಲ್ಲ ಅಂತ ಆಪಾದನೆ ಮಾಡ್ತಾರೆ. ಕೇಳಿಸ್ದೇ ರೀತಿ ಮುಖ್ಯಮಂತ್ರಿಗಳು ನಡ್ಕೊತಾರೆ. ಆ ಹೇಳಿದ್ರು, ಎಲ್ಲಿ ಹೇಳಿದ್ರು, ಯಾವ ಮಾಧ್ಯಮ ಅಂತ ರಿವರ್ಸ್ ಹೇಳ್ತಾ ಇದ್ದಾರೆ. ನಾನು ಕಿವುಡ, ನಾನು ಕುರುಡ, ರಾಜ್ಯ ಆಡಳಿತದ ಬಗ್ಗೆ ನನ್ನ ಸಂಬಂಧ ಇಲ್ಲ, ಕುರ್ಚಿ ಮಾತ್ರ ನನ್ನ ಸಂಬಂಧದ ಹೇಳುವಂಥ ಮುಖ್ಯಮಂತ್ರಿಯನ್ನು ಇತಿಹಾಸ ಮೊಟ್ಟ ಮೊದಲ ಬಾರಿ ನಾನು ನೋಡ್ತಾ ಇದ್ದೇನೆ.
ಪರಮೇಶ್ವರ್ ಅವರು ಮಾತಾಡ್ತಾರೆ, ಸರ್ಕಾರದ ದುಡ್ಡಿಲ್ಲ, ಸಿದ್ದರಾಮಯ್ಯ ದುಡ್ಡಿಲ್ಲ ಅಂತ ಕೂಡ ಅವರು ಕೂಡ ಹೇಳ್ತಾರೆ, ಸಂಜೆ ಐತೆ ಅಂತ ಹೇಳ್ತಾರೆ.
ಸತ್ಯ ಹೇಳಿದ್ದಾರೆ. ಅವರಿಗೆ ಸತ್ಯನ ಮನ್ಮಾಚಕ್ಕೆ ಆಗ್ತಾ ಇಲ್ಲ. ಸರ್ಕಾರದ ದುಡ್ಡಿಲ್ಲ, ಈವನ್ ಗ್ಯಾರಂಟಿಗಳು ಕೊಡೋಕ್ಕಾಗೋದಿಲ್ಲ, ಆಡಳಿತ ಮಾಡೋಕ್ಕಾಗೋದಿಲ್ಲ. ಅನೇಕ ಶಾಸಕರು ಚರಂಡಿ ಮಾಡೋಕ್ಕಾಗೋದಿಲ್ಲ. ಒಬ್ಬ ಶಾಸಕ ಸಾರ್ವಜನಿಕ ಮುಂದೆ ಹೇಳ್ತಾನೆ, ಸಾರ್ವಜನಿಕ ಮುಂದೆ ಚರಂಡಿ ಮಾಡೋಕ್ಕಾಗ್ತಾ ಅಂತ ಶಾಸಕರು ಅಂತ ಮಾತನ್ನು ಹೇಳ್ತಾನೆ. ಬಹುಶಃ ಈ ಸಮಾಜವಾದಿ ಅಂತ ಹೇಳ್ಕೊಂತ ಈ ಮುಖ್ಯಮಂತ್ರಿ ತನ್ನ ಕುರ್ಚಿಯಲ್ಲಿ ಮುಂದುವರೆದು ಸರಿ ಇಲ್ಲ ಅಂತ ನನ್ನ ಭಾವನೆ.
ಇವತ್ತು ಚರ್ಚೆ ಆಗ್ತಾ ಇದೆ ಸರ್ ರಾಜ್ಯದಲ್ಲಿ.
ಭಾಳ ದಿನಗಳನ್ನ ಆಗ್ತದೆ. ರಾಷ್ಟ್ರ ಅಧ್ಯಕ್ಷರು ಆಗೋದು ಮ- ಆದ ತಕ್ಷಣ ರಾಜ್ಯಾಧ್ಯಕ್ಷ ಆಗ್ತಾರೆ.
ತಮ್ಮ ತಾವು ಸರ್ ಈಗ ಒಳ ಮೀಸಲಾತಿ ಸಾಕಷ್ಟು ಹೋರಾಟ ಮಾಡ್ತಾರೆ, ತಾವು ಕೂಡ ಕೇಳಿದ್ರೆ ಇದುವರೆಗೂ ಆಗಿಲ್ಲ.
ಹ್ಞೂ ಆಗದೆ ಹೋದ್ರೆ ಸರ್ಕಾರ ಇರಲ್ಲ. ಒಳ ಮೀಸಲಾತಿ ಜಾರಿ ಮಾಡಲಿಲ್ಲ ಅಂದರೆ ಈ ಸರ್ಕಾರನೇ ಇರೋದಿಲ್ಲ, ನಾವೇ ಮಾಡ್ಕೋದಿಲ್ಲ.